ಚರ್ಚೆ ಆಗಿದೆ ಅಂತ
ಇಲ್ಲ, ಚರ್ಚೆ ಏನಾಗಿಲ್ಲ, ಸುಮ್ಮನೆ ಯಾರೋ ಅಂದ್ಕೊಂಡಿದ್ದಾರೆ ಹಾಗೆ. ಮಂತ್ರಿಗಳನ್ನು ಒಂದಷ್ಟು ಜನ ಮಂತ್ರಿಗಳನ್ನು ನಿಲ್ಲಿಸಬೇಕಾಗ್ಬೋದು ಅಂತ ಅಂದ್ಕೊಂಡಿರ್ಬೋದು. ಯಾರನ್ನು ನಿಲ್ಲಿಸಬೇಕು, ಎಲ್ಲಿ ಯಾವ ಕ್ಷೇತ್ರದಲ್ಲಿ ನಿಲ್ಲಿಸಬೇಕು ಅದೆಲ್ಲ ಇನ್ನೂ ಕ್ರಿಸ್ಟಲೈಸ್ ಆಗಿಲ್ಲ. ಈಗ ನನಗೆ ಕೋಲಾರಕ್ಕೆ ನನ್ನ ಹೆಸರು ಬಂದಿದೆ, ನನಗೆ ಯಾರು ಹೇಳಿದರೋ ಗೊತ್ತಿಲ್ಲ. ನಾನು ಮೊದಲಿಂದನೂ ಕೂಡ ಇಲ್ಲಪ್ಪ ನಾನು ಪಾರ್ಲಿಮೆಂಟಿಗೆ ಹೋಗೋದಕ್ಕೆ ಅಷ್ಟಿದಿಲ್ಲ ಅಂತೇಳಿ ಹೇಳ್ಕೊಂಡೇ ಬಂದಿದ್ದೇನೆ. ಹಿಂದೆಲ್ಲ ಕೂಡ ಭಾಳ ಅನೇಕ ಸಂದರ್ಭದಲ್ಲಿ ಕೇಳಿದ್ದಾರೆ, ಕೋಲಾರದಲ್ಲಿ ಕೇಳಿದರು, ಚಿತ್ರದುರ್ಗಗೂ ಕೂಡ ಕೇಳಿದರು. ಕಳೆದ ನಮ್ಮ ಚಂದ್ರಪ್ಪ ಹೋಗೋಕ್ಕೆ ಮುಂಚೆ ನನ್ನ ಹೆಸರನ್ನೇ ಪ್ರ ಅಲ್ಲಿ ಪ್ರಸ್ತಾಪ ಮಾಡಿದರು ಚಿತ್ರದುರ್ಗಕ್ಕೆ. ನಮ್ಮ ಜಿಲ್ಲೆದು ಎರಡು ತಾಲೂಕು ಸೇರುತ್ತೆ, ಎರಡು ಅಸೆಂಬ್ಲಿ, ಶಿರಾ ಮತ್ತು ಪಾವಗಡ ಸೇರುತ್ತಲ್ಲ, ಅದರಿಂದ ಕೇಳಿದರು. ನಾನಿಲ್ಲ, ನಾನು ನಿಲ್ಲೋದಿಲ್ಲ ಅಂತ ಹೇಳಿದ ಮೇಲೆ ಚಂದ್ರಪ್ಪನವ್ರಿಗೆ ಕೊಟ್ಟರು.
ಈ ಸರಿ ತುಮಕೂರಿಗೂ ಕೂಡ ನಿಮ್ಮ ಹೆಸರು ಒಂದು ಕಡೆ ಸರ್, ನೀವು ಅನಿವಾರ್ಯ ಆದರೆ ನೀವು ನಿಲ್ಬಹುದು ಅನ್ನೋಂಥ ಚರ್ಚೆ ಕೂಡ.
ಇಲ್ಲ ಇಲ್ಲ, ತುಮಕೂರಿಗೆ ತುಮಕೂರಿಗೆ ಇತ್ತು ಒಂದು ಸಂದರ್ಭದಲ್ಲಿ. ನಾ ನನಗನ್ಸುತ್ತೆ ತೊಂಬತ್ನಾಲ್ಕರಲ್ಲಿ ತೊಂಬತ್ನಾಲ್ಕರಲ್ಲಿ ನಾನು ನಾನು ಅಂದ್ಕೊಂಡಿದ್ದೆ ನಾನು ನಿಲ್ಲಬೇಕು ಅಂತ ತುಮಕೂರಲ್ಲಿ. ಕೆ ಎಚ್ ರಂಗನಾಥ್ ಅವರು ಹಿಂದೆ ಜನರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಗೆದ್ದಿದ್ದರು. ಅದೇ ರೀತಿ ನಾನು ಒಂದು ಪ್ರಯತ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅದನ್ನು ಬೇರೆ ಅಭ್ಯರ್ಥಿಗಳು ಬಂದಾಗ ನಾನು ಹಿಂದಕ್ಕೆ ಸರಿದೆ.
ಬಟ್ ಸಚಿವರೇನೋ ಹಿಂದೇಟ್ ಆಗ್ತಾ ಇದ್ದಾರೆ ಸ್ಪರ್ಧೆ ಮಾಡೋದಕ್ಕೆ ಲೋಕಸಭೆಗೆ.
ಇಲ್ಲ, ಆ ಥರ ಏನು ಯಾರನ್ನೂ ಇನ್ನೂ ಕೇಳೇ ಇಲ್ವಲ್ಲ, ಇನ್ಲೇಟ್ ಆಗೋ ಪ್ರಶ್ನೆ, ಸುಮ್ಮನೆ ಹೆಸರುಗಳು ಬಂದಿದ್ದಾವೆ ಅಷ್ಟೆ.
ಇಲ್ಲ, ಸತೀಶ್ ಜಾರಕಿಹೊಳಿ ನೇರವಾಗಿ ಹೇಳಿದ್ರು ಸರ್ ಮೊನ್ನೆ, ನಾನು ಹೋಗೋದಿಲ್ಲ.
ಇರ್ಬೋದು ಅದು ಗೊತ್ತು. ಯಾಕೆಂದರೆ ಅವರಿಗೆ ಅವರಿಗೆ ಅವ್ರದ್ದೇ ಆದಂಥ, ಅವ್ರ ಜಿಲ್ಲೆಯಲ್ಲಿ ಅವ್ರದ್ದೇ ಆದಂಥ ಜವಾಬ್ದಾರಿ ಮತ್ತೊಂದು ಇದೆ. ದೊಡ್ಡ ಜಿಲ್ಲೆ ಸಾಲದಕ್ಕೆ ಅಲ್ಲಿ ಎರಡು ಕ್ಷೇತ್ರಗಳು ಬರುತ್ತೆ. ಹಾಗಾಗಿ ಅವರ ಅಭಿಪ್ರಾಯ ಯಾವ ರೀತಿ ಇದೆಯೋ ಗೊತ್ತಿಲ್ಲ.
ಇಷ್ಟು.